ನಮಸ್ತೆ karnataka One Point TVಗೆ ಸ್ವಾಗತ. ಬೆಂಗಳೂರಿನ nammametro ನಿಲ್ದಾಣಗಳಲ್ಲಿ ಗುಜರಾತ್ ಮೂಲದ amul ಉತ್ಪಾದನಾ ಮಳಿಗೆಗಳನ್ನು ಸ್ಥಾಪಿಸಲು ಅನುಮತಿಯನ್ನ ನೀಡಲಾಗಿದೆ. ರಾಜ್ಯದ nandini ಬ್ರ್ಯಾಂಡ್ ಅನ್ನ ಕಡೆಗಣಿಸಿ ಹೊರ ರಾಜ್ಯದ ಉತ್ಪಾದನೆಗಳನ್ನು ಪ್ರಮೋಷನ್ ಮಾಡ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜನಪ್ರಿಯ amul ಬ್ರ್ಯಾಂಡ್ ಗುಜರಾತ್ ಮೂಲದ ಡೈರಿ ಕಂಪನಿಯಾಗಿದ್ದು, ಇದರ ಮಳಿಗೆಯನ್ನ ಬೆಂಗಳೂರಿನ metro ನಿಲ್ದಾಣಗಳಲ್ಲಿ ತೆರೆಯಲು ಬಿಎಂಆರ್ಸಿಎಲ್ ಸಹಿ ಮಾಡಿದೆ. ನಗರದ 10 metro ನಿಲ್ದಾಣಗಳಲ್ಲಿ amul ಕಿಯೋಸ್ಕ ಮಳಿಗೆ ಆರಂಭಿಸಲು ಅನುಮತಿಯನ್ನ ನೀಡಲಾಗಿದ್ದು, ಬಿಎಂಆರ್ಸಿಎಲ್ನ ಈ ನಡೆಯನ್ನ ಜನರು ವಿರೋಧಿಸ್ತಾ ಇದ್ದಾರೆ. karnataka ದಲ್ಲಿ nandini ಇದ್ರೂ ಕೂಡ amul ಜೊತೆಗೆ ಒಪ್ಪಂದ ಯಾಕೆ ಅನ್ನೋದು ಕನ್ನಡಿಗರ ಪ್ರಶ್ನೆ. ರಾಜಧಾನಿಯ ಪ್ರಮುಖ ಸಂಚಾರ ನಾಡಿ ಅಂದ್ರೆ ಅದು nammametro. ಪ್ರತಿನಿತ್ಯ ಬೆಂಗಳೂರಿನ ಮೆಟ್ರೋದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಪ್ರಯಾಣಿಕರು ಸಂಚರಿಸ್ತಾರೆ. ಆದರೆ ಇಲ್ಲೇ karnataka ದ ಬ್ರ್ಯಾಂಡ್ nandini ಗೆ metro ನಿಗಮ ಮನ್ನಣೆ ಕೊಡದೆ ಹೊರ ರಾಜ್ಯದ ಉತ್ಪಾದನೆಗಳನ್ನು ಪ್ರೋತ್ಸಾಹಿಸ್ತಾ ಇದೆ. karnataka ದಲ್ಲಿ ತಮ್ಮ ರಾಜ್ಯದ ಬ್ರ್ಯಾಂಡ್ಗೆ ಮಾನ್ಯತೆ ನೀಡದೆ amulಗೆ ಆದ್ಯತೆ ಕೊಟ್ಟು 10 metro ಸ್ಟೇಷನ್ಗಳಲ್ಲಿ amul ಕಿಯೋಸ್ಕೋಗಳನ್ನು ತೆರೆಯಲು ಅನುಮತಿಯನ್ನ ನೀಡಲಾಗಿದೆ. ಈಗಾಗಲೇ ನಗರದ ಬೈಯಪ್ಪನಹಳ್ಳಿ metro ನಿಲ್ದಾಣದಲ್ಲಿ amul ಕಿಯೋಸ್ಕ ಆರಂಭವಾಗಿದ್ದು, ಇನ್ನು Pattandur Agrahara, Indiranagar, Benniganahalli, Trinity, Sir M Visvesvaraya, Nadaprabhu Kempegowda ನಿಲ್ದಾಣ, ನ್ಯಾಷನಲ್ ಕಾಲೇಜು, ಜಯನಗರ ಮತ್ತು ಬನಶಂಕರಿಗಳಲ್ಲಿ ಮಳಿಗೆಗಳನ್ನು ಸ್ಥಾಪಿಸಲು ಅನುಮತಿಯನ್ನ ನೀಡಲಾಗಿದೆ. amul ಕಿಯೋಸ್ಕೋಗಳಲ್ಲಿ ice cream, chocolate, sandwich, tea, pizza ಸೇರಿದಂತೆ ಹಲವು ಇನ್ಸ್ಟೆಂಟ್ ತಿಂಡಿಗಳನ್ನು ಮಾರಾಟ ಮಾಡಲಾಗ್ತಾ ಇದೆ. ಈ ಮೂಲಕ ಗುಜರಾತ್ ಬ್ರ್ಯಾಂಡ್ ಪ್ರಮೋಷನ್ ರಾಜ್ಯದಲ್ಲಿ ಆರಂಭವಾದಂತಿದೆ. ಇನ್ನು ಇದಕ್ಕೂ ಮುಂಚೆ metro ನೇಮಕಾತಿ ವಿಷಯದಲ್ಲಿ ಕನ್ನಡಿಗರಿಗೆ ಅನ್ಯಾಯ ಮಾಡಿದ್ದ ಬಿಎಂಆರ್ಸಿಎಲ್ ಮತ್ತಿದೀಗ metro ನಿಲ್ದಾಣಗಳಲ್ಲಿ ರಾಜ್ಯದ nandini ಗೆ ಮನ್ನಣೆ ಕೊಡದೆ ಹೊರ ರಾಜ್ಯದ ಉತ್ಪಾದನಾ ಮಳಿಗೆಯನ್ನು ಸ್ಥಾಪಿಸಲಾಗಿದೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಸೇವ್ nandini ಎಂಬ ಅಭಿಯಾನವನ್ನ ಮಾಡಿತ್ತು. ಆದರೆ ಈಗ ಅದೇ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆಯಾ ಎಂದು ರಾಜ್ಯ ವಿರೋಧ ಪಕ್ಷ ಸೇರಿದಂತೆ ಕನ್ನಡಪರ ಸಂಘಟನೆಗಳು ರಾಜ್ಯ ಸರ್ಕಾರವನ್ನ ಪ್ರಶ್ನಿಸ್ತಾ ಇವೆ.
ಕನ್ನಡಿಗರ ತೀವ್ರ ಆಕ್ರೋಶದ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಈ ಕುರಿತು ಪ್ರತಿಕ್ರಿಯೆಯನ್ನು ನೀಡಿದ್ದು, nammametro ನಿಲ್ದಾಣಗಳಲ್ಲಿ ಮಳಿಗೆಗಳನ್ನು ತೆರೆಯುವುದಕ್ಕಾಗಿ ಜಾಗತಿಕ ಟೆಂಡರ್ ಅನ್ನು ಕರೆಯಲಾಗಿತ್ತು. ಇದರ ಅಡಿಯಲ್ಲಿ ಅಮೂಲ್ಗೆ 2 ಮಳಿಗೆ ತೆರೆಯಲು ಅವಕಾಶವನ್ನು ಕೊಡಲಾಗಿದೆ ಹಾಗೂ ನಮ್ಮದೇ ರಾಜ್ಯದ ಕೆಎಂಎಫ್ಗೆ 8 ಮಳಿಗೆಗಳನ್ನು ತೆರೆಯಲು ಅನುಮತಿ ಕೊಡಲಾಗಿದೆ ಎಂದು ಉಪಮುಖ್ಯಮಂತ್ರಿ ತಿಳಿಸಿದ್ದಾರೆ.
8 ಕಡೆ ಕೆಎಂಎಫ್ಗೆ ಕೊಡಿ ಅಂತ ಹೇಳಿದ್ದೀನಿ.
2 metro ನಿಲ್ದಾಣಗಳಲ್ಲಿ ಮಾತ್ರ amul ಮಳಿಗೆ ತೆರೆಯಲು ಅವಕಾಶವನ್ನ ನೀಡಲಾಗಿದೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಆದರೆ ಈ ಹಿಂದೆ ಬಿಎಂಆರ್ಸಿಎಲ್ ಹೌಸ್ ಜನರಲ್ನಲ್ಲಿ ಪ್ರಕಟವಾದ ಮಾಹಿತಿಯ ಪ್ರಕಾರ amul ಕಿಯೋಸ್ಕ್ ತೆರೆಯಲು 8 ಕಡೆಯಲ್ಲಿ ಅನುಮತಿಯನ್ನು ನೀಡಲಾಗಿದೆ ಎಂದು ಉಲ್ಲೇಖಿಸಿದೆ. ಬಿಎಂಆರ್ಸಿಎಲ್ ಹಾಗೂ ಸರ್ಕಾರ ಭಿನ್ನ ಮಾಹಿತಿಗಳನ್ನು ಜನರಿಗೆ ನೀಡ್ತಾ ಇದೆ. ಇದರ ಮಧ್ಯೆ ರಾಜ್ಯದಲ್ಲಿ ನಮ್ಮ nandini ಗೆ ಮಾನ್ಯತೆ ನೀಡದೆ amul ಪ್ರಮೋಷನ್ ಮಾಡ್ತಿರುವುದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದಾಗಿತ್ತು nammametro ನಿಲ್ದಾಣದಲ್ಲಿ amul ಮಳಿಗೆ ತೆರೆಯಲು ಅನುಮತಿ ನೀಡಿರುವ ಕುರಿತು ವರದಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point TV.